ಫ್ರೆಂಡ್ಸ್, ಮಧ್ಯಾಹ್ನ vlog ಶುರು ಮಾಡತ್ತೆ ನೋಡ್ರಿ. ಸ್ವಲ್ಪ ಅಕ್ಕಿ ಇದ್ದವು, ಹಂಗಾಗಿ ಅದೆಷ್ಟೈತೆ ಅಷ್ಟೇ ಅನ್ನ ಮಾಡಿದ್ದೆ. ಈಗ ತೊಗೊಂಡು ಬಂದಾರೆ ಯಜಮಾನ್ರ ಅಕ್ಕಿ, ಸಕ್ರೆ ಮತ್ತು ಎಣ್ಣೆ ಕಲಸಾಗಿತ್ತು, ಎಣ್ಣೆನೂ ಕೂಡ ತೊಗೊಂಡು ಬಂದಾರ. ಇನ್ನು ಮಾಲ್ ತರೋರು ಅದಾರ ರೀ. ಈಗ ಹಂಗೆ ಟೈಮ್ ಸಿಕ್ಕಿಲ್ಲ, ಈಗ ಎಷ್ಟು ಬೇಕು ಅಷ್ಟು ತಂದಾರ. ಇವಾಗ ಮಧ್ಯಾಹ್ನ ಊಟಕ್ಕೆ ಚಪಾತಿ ಮತ್ತು ಸಬ್ಬಸ್ಗಿ ಸೊಪ್ಪನ್ನ ಉಸುಳಿ ಕಾಳಿನ್ಯಾಗ ಹಿಟ್ಟು ಮಾಡೀನಿ ರೀ, ಮಸ್ತ್ ಆಗೈತಿ. ನಾನು ಶೇಂಗಾ ಚಟ್ನಿ ಮೊಸರು ಹಾಕ್ಕೊಂಡಿನಿ, ಯಜಮಾನ್ರು ಮಸಾಲೆ ಖಾರ ಮೊಸರು ಹಾಕ್ಕೊಂಡಾರ. ಸೊ ಸಿಂಪಲ ಮಧ್ಯಾಹ್ನದ ಊಟ ನೋಡ್ರಿ. ಮಕ್ಕಳೆಲ್ಲ ಅವಾಗ ಸಾಲಿಗೆ ಹೋಗ್ಯಾವ. ಸೊ ಒಗ್ಯಾಣದು ಹೋಗೋದು, ಕಸ ಮನೆ ಒರೆಸೋದು ಎಲ್ಲ, ಪೂಜೆ ಗೀಜೆ ಯಾವಾಗೆಲ್ಲ ಆಗ್ಯದ. ಬಾಂಡೆ ಅದಾವ್ರಿ, ಆದ್ರೆ ಇವತ್ತು ತಿಕ್ತೀನಿ, ಇಲ್ಲಿಕಂದ್ರೆ ಬಾಜುಕಿನ ಅಂಟಿಗೆ ಸ್ವಲ್ಪ ಹೆಲ್ಪ್ ತೊಗೋತೀನಿ ಮನೆ ಹಂಗೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇವತ್ತು ಈಗ ಸಿಂಪಲ್ ಊಟ ನೋಡ್ರಿ. ನಿಮ್ಮ ಮನೆಗೆ ಏನು ಅಡುಗೆ ಕಮೆಂಟ್ ಮಾಡಿ ಹೇಳ್ರಿ. ಬಾಯ್. ಬಾಯ್ ಗುಂಡ. ಫ್ರೆಂಡ್ಸ, ನೆಕ್ಸ್ಟ್ ಡೇ ಶನಿವಾರ ದಿನದ vlog ನೋಡ್ರಿ ಇದು. ಬೆಳಿಗ್ಗೆ ಲಗುಟ್ಟೆದ್ದ ಮಕ್ಕಳಿಗೆ ಇವ ನೀರೆಲ್ಲ ಕಾಯಿಸ್ಕೊಟ್ಟು ಚಾ. ಯಾಕ?
ಅದ್ರ ಮೇಲೆ ಬ್ಯಾಗ್ ಐತೆ.
ಇಲ್ಲೇ ಬಿಡು ತಾ, ಇಲ್ಲಿ ತಾ, ಇಲ್ಲಿ ಬ್ಯಾಗ್ ತಾ. ಫ್ರೆಂಡ್ಸ, ಮಕ್ಕಳು ಶಾಲೆಗೆ ಹೋದಾದ್ಮೇಲೆ ಮಲ್ಕೊಂಬಿಟ್ಟೇನಿ ರೀ. ಪಿಲ್ಲಿ ಒಂದು ಇವತ್ತು ಬ್ಯಾಗ್ ಇದ್ದಿದ್ದಿಲ್ಲ ಅಂತ, ಮತ್ತು ಡಬ್ಬಿಗೂ ಅವ್ರು ನಾಷ್ಟ ಒಲ್ಲೆ ಅಂದರು, ಬಿಸ್ಕಿಟ್ ತೊಗೊಂಡು ಹೋಗ್ತೀನಿ ಅಂದರು. ಅದಕ್ಕಂತೇಳಿ ಪಿಲ್ಯಾಗ ಬರೀ ನೀರಿನ ಬಾಟ್ಲಿ, ಏನರ ಬುತ್ತಿ, ಇವತ್ತೇನು ಕೊಟ್ಟರು ನಡೀತದ್ರಿ. ಬ್ರೆಡ, ಬಿಸ್ಕಿಟ, ಆಮೇಲೆ ಡ್ರೈ ಫ್ರೂಟ್ಸ, ಹಣ್ಣುಗಳು, ಇವತ್ತೇನಾದರೂ ಅಲೌಡ್ ಇರ್ತೈತಿ. ಅವರಿಗೆ ಬಿಸ್ಕಿಟ್ ಬೇಕಂತ, ಹಂಗಾಗಿ ಅವ್ರು ಅದೇ ತೊಗೊಂಡು ಹೋದರು. ಮತ್ತು ಅದೇ ಬ್ಯಾಗ್ ಇಡಕ್ಕೆ ಬಂದಿದ್ದ. ಅವ್ರು ಹೋದಾದ್ಮ್ಯಾಗ ಮಲ್ಕೊಂಬಿಟ್ಟೆ ನಾನು. 7:30 ಆಗೈತಿ ಟೈಮ, ಈ ಸದ್ಯಕ್ಕೆ 8:30 ಆಗೈತಿ. ಒಂದು ತಾಸು ಮತ್ತು ನಿದ್ದೆ ಹೊಡೆದೆ ನೋಡ್ರಿ ಮಕ್ಳು ಶಾಲೆಗೆ ಹೋದಾದ್ಮ್ಯಾಗ. ನಿದ್ದೆ ಹೊಡ್ದು ಈ ಸದ್ಯಕ್ಕೆ ಮತ್ತು ಈಗ ಎದ್ದು ಮತ್ತು ಮುಖದೆಲ್ಲ ತೊಗೊಂಡೆ, ನೀರು ಇಟ್ಟಿದ್ದೆ. ಯಜಮಾನ್ರಿಗೆ ಜಳಕ ಮಾಡಕ್ಕೆ ಹೋಗ್ಯಾರ. ನೈಟ್ದು ಸ್ವಲ್ಪ ರೈಸ್ ಐತ್ರಿ ಫ್ರೆಂಡ್ಸ್, ನಾ ದಾಲ್ ಕಿಚಡಿ ಮಾಡಿದ್ದೆ. ಸೊ ಹಾಗಾಗಿ ಅದೈತಿ, ಅದನ್ನ ಈಗ ಸದ್ಯಕ್ಕೆ ಬಿಸಿ ಮಾಡಕ್ಕೆ ಇಟ್ಟಿನಿ. ಅದು ಯಜಮಾನ್ರ ಪಾಲಿಂದನೇ ಊಟ ಮಾಡ್ತೇನೆ ಅಂದರು, ಆಮೇಲೆ ಬರೀ ಚಪಾತಿ ಅಷ್ಟೇ ತಿಂದರು, ಅನ್ನ ಉಣ್ಲಿಲ್ಲ. ಹಂಗಾಗಿ ಅದನ್ನ ಕೆಡ್ಸೋದು ಯಾಕಂತೇಳಿ ಈಗ ಅದನ್ನ ಬಿಸಿ ಮಾಡಕ್ಕಿಟ್ಟಿನಿ. ಸೊ ಈಗ ಅದನ್ನ ಬಿಸಿ ಮಾಡಿಕೊಡ್ತೀನಿ. ಮ್ಯಾಗ ಚಹಾ ಮಾಡಿಕೊಟ್ಟೆ ಅಂದ್ರೆ ಅವ್ರ ಕೆಲಸ ಇಷ್ಟ ಆಗ್ತದೆ, ಸ್ನಾನ ಮಾಡ್ಕೊಂಡು ಬರಲಿ. ಈಗ ನೋಡೋಣಂತ, ಈಗ ಇವತ್ತಿನ ಕೆಲಸ ಏನೇನಾಗುತ್ತೆ ಏನೇನಿಲ್ಲ ಗೊತ್ತಿಲ್ಲ. ಇದ್ರೊಳಗನೆ ಕಂಟಿನ್ಯೂ ಮಾಡಾಕತ್ತೀನಿ ಈ ಲಾಗ್ದೊಳಗನೆ, ನೀವು ಕೂಡ ಕಂಟಿನ್ಯೂ ಆಗಿ ವಾಚ್ ಮಾಡ್ತೀರಿ.
ಅವರು ರೈಸ್ ತಿಂದರ್ರಿ, ಬಿಸಿ ಮಾಡಿಕೊಟ್ಟೆ. ಈಗ ಚಹಾ ಮಾಡೀನಿ. ಒಬ್ಬೇಕಿಗೆ ಎಲ್ಲಿ ನಾಷ್ಟ ಮಾಡ್ಕೊಂತ ಕುಂದಿರ್ಲಿ ಅಂತೇಳಿ ನಾನು ಈಗ ಒಂದು ಬಟ್ಲ ತುಂಬ ಚಹಾ ಮಾಡ್ಕೊಂಡೀನಿ. ಟೋಸ್ಟ್ ಅದಾವ್ರಿ, ಚಹಾ ಮತ್ತು ಟೋಸ್ಟ್ ತಿಂದ್ರೆ ಆಯಿತು ಅಂತ ಹೇಳಿ. ಸೊ ಒಂದೆರಡು ಟೋಸ್ಟ್ ತಿಂದ್ರೆ ಸದ್ಯಕ್ಕೆ ನನಗೆ ಹೊಟ್ಟೆ ಹಸಿವು ತಡೀತದ್ರಿ. ಇವರು ಮಾರ್ಕೆಟ್ ತರಕ್ಕೆ ಹೋಕ್ಕೇನಂದರು. ಸ್ವಲ್ಪ ಮಾರ್ಕೆಟನ್ನ ಆಗೈತ್ರಿ. ಒಂದು ಸಂಸಾರದಾಗ ಒಂದು ಐತೆ ಅನ್ನೋದ್ರಾಗ ಇನ್ನೊಂದು ಕಲಸ್ ಆಗತ್ತೆ ನೋಡ್ರಿ ಫ್ರೆಂಡ್ಸ. ಸಜ್ಜಿ ತರ್ತೀರಿ 1 ಕಿಲೋ?
ಇನ್ನ ಕಿರಾಣಿ ಸಾಮಾನ್ಯಾಗ ಈ ಮಾರ್ಕೆಟ್ ತರಕ್ಕೆ ಹೋಗ್ತೀನಿ, ಸಜ್ಜೆ ತೊಗೊಂಬ ಅಂದ್ರೆ ಏನು ಮಾಡಿ?
ಒಂದು ಅಲ್ಲಿ ಸಿಗ್ತಾವಲ್ಲ ಮತ್ತು ಮಾರ್ಕೆಟ್ದಾಗ.
ಕಿರಾಣ ಕೂಡ
ಕೇಸರಿ ರವೆ ಅಲ್ಲೇ ಚಲೋ ಸಿಗ್ತಾವೆ ಮಾರ್ಕೆಟ್ದಾಗ, ಹತ್ತಿ ದುಕಾನ್ದಾಗ. ಒಂದು 2 ಕಿಲೋ ತೊಗೊಂಬರ್ರಿ. ಹಾಂ, ಇಲ್ಲಿ 1 ಕಿಲೋ ತೊಗೊಂಬರ್ರಿ ನೋಡ. ನಾಷ್ಟ ಏನು ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್, ದಿನ ದಿನಕ್ಕೆ. ಒಂದಿನ ಕೇಸರಿ ರವೆ, ಒಂದಿನ ಬಿಳಿ ರವದ ಉಪ್ಪಿಟ್ಟು, ಒಂದಿನ ಪಡ್ಡ, ಒಂದಿನ ಸುಶ್ಲ ಆದ್ರೆ ಕರೆಕ್ಟ್ ಆಗತ್ತೆ ರೀ. ಈಗ ಪದೇ ಪದೇ ಸುಶ್ಲನೇ ಆಗೈತಿ. ಚಾ ಟೋಸ್ಟ್ ತಿನ್ನೋಣ ಬರ್ರಿ.
ಈ ತಿಂಗಳು ಹಾಕೋದು ಗೊತ್ತು.
त्याने जुडवा कसा आहे बघ, एक ब्लॅक एक व्हाईट.
ಆಮೇಲೆ ಬ್ಲ್ಯಾಕ್ ಹಚ್ಚಾವ ನಮಗೆ ವಟ್ಟ.
ಇಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟೇ ಇದ್ರಿ ಆಯ್ ಮತ್ತೆ ನಂಗೆ.
ತಿಂದಿರಲ್ಲ.
ಜೊತೆ ಹೋಗ್ಬೇಕು ಕಾಲೇಜ್.
ಇವಾಗ ನಾವು ಅಡ್ವಾನ್ಸ್ ತಂದಿಡಲ್ಲ ಮತ್ತೆ.
ನಿಮ್ಮಲ್ಲೂ ಉಪವಾಸ ಇದೇನಿಲ್ಲ, ಅವ್ರು ಉಪವಾಸ ಇರ್ತದ, ಅವ್ರಿಗೆ ಇಟ್ಟು ನಮ್ಮಲ್ಲಿ ಭೀ ನಮ್ಮ ಉಪವಾಸ ಇರ್ತದ, ನಾವು
ಆಕೆ ಮಾಡಲ್ಲ ಯಾವಾಗ ಬಸ್.
ಹಾಂ, ಮತ್ತೆ
ನಾವು ಸೋಮವಾರ ಭೀ ಮಾಡಲ್ಲ.
ನಂಗೆ ಎಲ್ಲಿ ಸಣ್ಣ ಹಾಕೋತದ ಮಾಡಾನೆ.
ಈ ಶ್ರಾವಣ ಸೋಮವಾರ ಭೀ ಮಾಡಂಗಿಲ್ಲ.
ಮಾಡಲ್ಲ ಮಾಡಲ್ಲ.
ಸೋಮವಾರ ಭೀ ಮಾಡಲ್ಲ ನೀ.
ಅವ್ರು ಯಾವಾಗ ಏನು ಮಾಡಲ್ಲ, ನಾನೇ ಮಾಡ್ತಿದ್ದೆ.
ಪೈಲೆ ಮಾಡ್ತೀನಿ ನಾ. ಮಾಡಲ್ಲ.
ಅವ್ರು ಯಾವಾಗ ಏನ್ ಪಳಾಸಲ್ ದೇವ್ರಿಗೆ ಪತ್ರಿ ಬಿ ತಂದಿಲ್ಲ ಅವ್ರು ಶ್ರಾವಣದಂದ್ರೆ ನನಗೆ ಹೇಳ ಕಂಟ.
ಸೋಮವಾರ ಇಲ್ಲ, ಏನೂ ಇಲ್ಲ, ಭಕ್ತ ಓನ್ಲಿ ಮಹಾಶಿವರಾತ್ರಿ ಬಸ್.
ಸೋಮವಾರ ಮಾಡೋದಲ್ಲ ಶ್ರಾವಣದಂದು ನಾಲ್ಕು.
ಅವೇನು ನಮ್ಮ ಬಗ್ಗೆ ಇರಲ್ಲ, ನಮ್ಮ ನೆನಪಿರಲ್ಲ, ಅವೇನು ಆಗಲ್ಲ.
ನೆನಪಿರುಕೇನು ಮನೆಗಿರಲ್ಲ, ಏನು ಮನೆ ಬಿಟ್ಟು ಹೊರಗಿರ್ತೀವಿ ನೆನಪಿರು.
ಯಾನತ್ತಿತ್ತು ಚಂತನ.
ದಸರಾ ಎರಡು ಎರಡು ದಿನ ಮಾಡ್ತಾರ. ಇದು ಏನು ಶಿವರಾತ್ರಿ,
ಏ, ದಸರಾ ಭೀ ಮಾಡಲ್ಲ.
ದಸರಿದ್ ಮಾಡಂಗಿಲ್ಲ ಅವ.
ಅಷ್ಟಮಿ ನವಮಿ ಮಾಡ್ತೀರಲ್ಲ, ಮನ್ಯಾಗರೇನ ಅದೇ ಮಾಡೋದಿರ್ತಾವ ಉಪವಾಸ ಇದು.
ನೀವು ಮಾಡಿರ್ತೇವೆ ನಾ.
ಮತ್ತು ಅದೇ ತಿಂದಿದ್ದೀರಿ, ನೀ ಮಾಡೋದಿರ್ತಿ ಅಟ್ಟೆ ತಿಂತೀವಿ ಹೊರಗೆ ನಾವು ಮತ್ತೆ ಯಾಕೆ ತಿಂತೀನಿ ಏನು ಕೂನದ.
ಇಲ್ಲ, ಮಾಡಲ್ಲ, ಪೈಲೆ ಮಾಡಲ್ಲ. ಭಕ್ತ ಮಹಾಶಿವರಾತ್ರಿ ಅಟ್ಟು ಮಾಡ್ತೇವೆ.
ಅವ್ರ ದೇವ್ರೇ ಪಾಳಸಲ್ ತಿಳಿರಿ, ದೇವ್ರಂದ್ರೆ ಅವ್ರಿಗೆ ಆಗಲ್ಲ.
ಅಪ್ಪ ಮಾಡಲ್ಲ ಅದು ಪೈಲೆ.
ಮಾಡಲ್ಲ
ನಾ ಮಾಡ್ತಿದ್ದೆ ವರ್ಷಿಗ, ಇದೇ ವರ್ಷ ನಂಗೆ ಆಗಿಲ್ಲ, ನಂಗೆ ಗೋಳಿಗಳು ಚಲೋ, ನಮ್ಮ ಹಂಗೆ ಸನ ಆಗಲ್ಲ ಬಿಟ್ಟಿನ.
ನಮಗೆ ಸಹನ ಆಗಲ್ಲ.
ಮಾಡ್ತೇವೆ ಪೈಲೆ.
ಬ್ಯಾಡ, ಎಲ್ಲಿದೆ ಏನು ಮಾಡ್ತಾರೆ? ಸುಮ್ಮನೆ ಹಾಕಿದ್ವಿ ಎಲ್ಲ ಪ್ರಾಬ್ಲಮ್ ಆಗ ಹೇಳು ಅದಕ್ಕೆ ನಾ ಸುಮ್ಮನೆ.
ಹಾಂ, ಇಲ್ಲ ಹಂಗೆ ಸಾಬುದಾನಿ ಸನ ಆಗಂಗಿಲ್ಲ ರೀ.
ನಮ್ಗಾರ ಎಲ್ಲಿ ಸಣ್ಣ ಆಗ್ತದ, ಒಟ್ಟ ತಿನ್ನಲ್ಲ ಹಂಗೆ ಮುಕ್ಕೋತ.
ಆ ಗೋಳಿ ಪವರ್ ಜಾಸ್ತಿ ಅವಲ್ಲ, ಹೊಟ್ಟೆ ಸಟ್ಟಿಗ ಗದಿ ಗಡಿ ತ್ರಾಸ ಆಗನ.
ನಿಮ್ ಗೋಳೆ ಒಂದು ಖರೆ ನಾ ಹಂಗೆ ಮುಕ್ಕೋತ ಸೋಮವಾರ ರವಿವಾರ ಈ ಕಾಯಂ ಒಂದವ ಎರಡು.
ಹಾಂ,
तर ನಾ ತಿನ್ನಂಗಿಲ್ಲ. ಮುಂಜಾನೆ ಯಾವ ಮಾಡು ಅದು ಮದ್ದಿನ ಈಗ.
ನೋಡ್ರಿ, ಅಕ್ಕಂದು ತಮ್ಮಂದು ನಂದು ಮಾತುಕತೆ ಯಾವ ಥರ ನಡೆದಿದ್ವು ಅಂತೇಳಿ. ಸೊ ಉಪವಾಸ ತಪಸ್ಸು ಎಲ್ಲ ನಮ್ಮ ಯಜಮಾನ್ರಿಗೆ ಆಗಂಗಿಲ್ಲ ರೀ. ನಾನು ಅದು ಶಿವರಾತ್ರಿ ಒಳಗೆ ಮತ್ತು ದಸ್ರಾ ಟೈಮ್ದಾಗೂ ಮಾಡ್ಯಾರಂತ ಅಂದ್ಕೊಂಡು ನೋಡ್ರಿ. ಅವ್ರು ಹೊರಗಡೆ ಅದು ಇದು ತಿತ್ತಿ ನನಗೆ ಆಗಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಅದು ಮಾಡಿನೂ ಆ ಥರ ಮಾಡಿದ್ರೆ ಅವಮಾನದಂಗೆ ಆಗುತ್ತೆ ಅಂತೇಳಿ ಯಜಮಾನ್ರು ಒಂದು ವಾದ. ಅದು ಕೂಡ ಸರಿ ಬರೋಬ್ಬರಿನೇ ಐತೆ ನೋಡ್ರಿ ಫ್ರೆಂಡ್ಸ. ಅಂದ್ರೆ ದೇವ್ರ ಹೆಸ್ರ ಮೇಲೆ ಮಾಡಿ ಗೊತ್ತಿಲ್ಲದ ಏನಾದರೂ ಬ್ಯಾಗ್ ಹಾಕೊಂಬಿಟ್ರೆ ಅದು ಸರಿ ಅನ್ಸಂಗಿಲ್ಲ ಅಂತೇಳಿ ಅವರು ಹೇಳ್ತಾರೆ. ಅದು ಕೂಡ ಒಂದು ಹೊತ್ತಿಗೆ ಕರೆಕ್ಟ್ ಅಂತ ಒಪ್ಕೊಳ್ಳಬೇಕಾಗಿರುವಂಥ ಮಾತು. ನನಗಂತೂ ಈಗ ಗುಳಿಗೆ ಅದಾವೆ ರೀ, ನನಗೂ ಹೊಟ್ಟಿದು ಪ್ರಾಬ್ಲಮ್ ಇರೋದ್ರಿಂದ ಈಗ ನನಗೆ ಮಾಡೋಕೆ ಆಗಿಲ್ಲ ರೀ. ಹಂಗಾಗಿ ಶ್ರಾವಣ ಸೋಮವಾರ ಉಪವಾಸ ಮಾಡಲಿಲ್ಲ. ಸೊ ಇವಾಗ ಏನೈತೆ, ನೀವು ಯಾರಾದರೂ ಉಪವಾಸ ಮಾಡ್ತೀರೋ ಏನೋ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನಾವು ಚಂದಿದ್ರೇ ದೇವ್ರದಿಂದ್ರ ಮಾಡ್ಬೋದು, ನಮ್ಗೆ ಅದು ಆಗಿ ಬರಂಗಿಲ್ಲ ಅಂತಂದ್ರೆ ದೇವ್ರು ನೀನೇ ಎಲ್ಲಿದ್ರು ನೀನೇ ಅಪ್ಪ, ಉಂಡು ತಿಂಡು ನಾವು ದೇವ್ರದಿಂದ್ರ ಮಾಡಾಕತ್ತೀವಿ ನೋಡ್ರಿ ಸದ್ಯಕ್ಕೆ. ಗುಳಿಗೆ ಅದಾವೆ ರೀ, ಪವರ್ ಜಾಸ್ತಿ ಇರ್ತಾವೆ. ಸಾಬುದಾನಿನೂ ನಮ್ಗೆ ನಾರ್ಮಲ್ ಟೈಮ್ದಾಗ ತಿಂದ್ರೆ ನನ್ಗೆ ಆಗಿ ಬರಲ್ಲ. ಈಗಂತ್ರೂ ಬ್ಯಾಡ ಅಂತೇಳಿ ನಾನು ಬಿಟ್ಟೀನಿ. ಯಜಮಾನ್ರು ಆಯ್ತು ಬಿಡು ಅಂತೇಳಿದರು. ಮೂರು ಮಂದಿದು ಈಗ ಅತ್ಗಿದು ನಾದ್ನಿದು ಮಾತನಾಡ್ದೆ ನೋಡ್ರಿ ಫ್ರೆಂಡ್ಸ. ಏನೇನೋ ಮಾತಾಡಕತ್ತಿದ್ವಿ, ತುಂಬ ಲೆಂತಿ ಆಗಿಬಿಟ್ಟಿತ್ತು ವಿಡಿಯೋ ಅಂತ್ರೂ. ನಮ್ಮ ಸ್ನೇಹ ಇದ್ರು ನೋಡ್ರಿ, ಹಾಗಾಗಿ ವಿಡಿಯೋ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದಾಳೆ. ಯಜಮಾನ್ರಿಗೆ ನೋಡ್ರಿ ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡಕತ್ತಾರ. ಈ ಥರದ್ದು ನೀವು ನಮ್ಮ ಫ್ಯಾಮಿಲಿ ಜನರು ಯಾರಾದರೂ ಬಂದ್ಮ್ಯಾಗ ಅವರನ್ನು ಈ ಥರ ನೀವು ನೋಡೋದು. ಡೈಲಿ ಅಂತೂ ನಮ್ಮ ಜೊತೆಗಂತೂ ನಾರ್ಮಲಾಗೇ ಇದ್ದೇ ಇರ್ತಾರೆ. ಸೊ ಇವಾಗಂತೂ ಅವ್ರಿಗಷ್ಟು <laughs> ಮಾತುಕತೆ ನೋಡ್ತಿರ್ಬೋದು ನೀವು. ಅವ್ರ ವಿಡಿಯೋದಾಗೂ ಅಷ್ಟೇ, ನಾರ್ಮಲ್ದಾಗೂ ಅಷ್ಟೇ, ಅಷ್ಟು ಓಪನ್ ಅಪ್ ಆಗೋದು ಭಾಳ ಕಡಿಮೆ. ಈ ಥರ ಎಲ್ಲರೂ ಯಾರಾದರೂ ಬಂದ್ರೆ ಹೋದ್ರೆ ಅಂತೂ ಸಿಕ್ಕಾಪಟ್ಟೆ ಓಪನ್ ಅಪ್ ಆಗ್ತಾರೆ. ಈ ಟೈಮ್ದಾಗ ನಿಮ್ಗೆ ಅವರ ಒಂದು ಸ್ಮೈಲಿಂಗ್ ಫೇಸ ಕಾಣಿಸುವಂಥದ್ದು. ಫ್ರೆಂಡ್ಸ, ಇದು ಶನಿವಾರ ದಿನದ ವ್ಲಾಗ್ ನೋಡ್ರಿ. ಕೆಲವು ಸಲ ವಿಡಿಯೋ ಎಡಿಟ್ ಮಾಡೋಕೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ, ಕಮೆಂಟ್ ಮಾಡಿರಿ. ನಮ್ಮ ನಾದಿನಿ ಮತ್ತು ಅವ್ರ ಹಸ್ಬೆಂಡ ಇಬ್ಬರು ಕೂಡ ಬಂದಿದ್ದರು. ಅವ್ರದ್ದು ಉಪವಾಸ ಇತ್ತಂತ ಶನಿವಾರ, ಸೊ ಶ್ರಾವಣ ಶನಿವಾರ. ಹಾಗಾಗಿ ಅಡುಗೆ ಎಲ್ಲ ಆಗಿತ್ತು, ಊಟ ಮಾಡಿರಿ ಅಂತಂದ್ವಿ. ಇಲ್ಲ ಇಲ್ಲ ಬೇಡ, ಉಪವಾಸ ಐತೆ ಅಂತಂದರು. ಮತ್ತು ಚಹಾ ಮಾಡಿಕೊಡು ಅಂತಂದರು. ಹಾಗಾಗಿ ಚಹಾ ಮಾಡಿಕೊಟ್ಟೆ ಕಾಕಾಗ ಮತ್ತು ಅವರಿಗೆ. ಸೊ ಇವಾಗ ಏನೈತಿ, ಅವರು ಕೂಡ ಚಹಾ ಕುಡ್ಕೊತ ಮಾತುಕತೆ ನಡ್ದಾವ ನೋಡ್ರಿ. ಎಷ್ಟೇ ಅಂದ್ರೆ ಮಾಮೂಲಿಯಾಗಿ ಮಾತಾಡಿ ವಿಡಿಯೋ ಮಾಡ್ಬೇಕಂದ್ರೂ ಕೆಲವು ಟೈಮ್ದಾಗ ಕಂಫರ್ಟಬಲ್ ಜಾಯಿನ್ ಬೇಕಲ್ಲ. ಸೊ ಹಾಗಾಗಿ ಅಷ್ಟಾದರೂ ವಯಸ್ಸವ್ರು ಕೊಟ್ರೆ ಆಯ್ತು ಬಿಡು, ವೀಡಿಯೋದಾಗೆಲ್ಲ ಕಾಣಿಸ್ಕೊತಿರ್ತಾರೆ ಅಂತೇಳಿ ನಾನು ಅಷ್ಟು ಆ ಟೈಮಿದೊಳಗೆ ಅಂದ್ರೆ ನಾವು ಡೈಲಿ ಮಾಡ್ತಿರ್ತೀವಿ, ನಮಗೆ ಕಂಫರ್ಟಬಲ್ ಆಗ್ತೈತಿ. ಎದುರುಗಡೆಲ್ದವ್ರದ್ದು ಮನಸ್ಥಿತಿ ಅರ್ಥ ಮಾಡಿಕೊಂಡು ನಾವು ಮಾಡಬೇಕಾಗ್ತೈತಿ ಬ್ಲಾಗ. ಸೊ ಹಾಗಾಗಿ ಊರ ಕಡೆ ಹೋದ್ರೆ ನಾನು ಏನೇ ಹೇಳೋದೇ ಬೇಡ, ನಿಮ್ಗೆ ಎಲ್ಲ ಗೊತ್ತಾಗ್ತದೆ ಎಲ್ಲರೂ ಯಾವ ಥರ ಇರ್ತಾರೆ ಏನು ಅಂತ ಹೇಳಿ. ಸ್ನೇಹನೇ ವಿಡಿಯೋ ಮಾಡಿದ್ದಳು ನೋಡ್ರಿ ಫ್ರೆಂಡ್ಸ. ಎದ್ರದ್ದು ಒಂದು ಟಾಪಿಕ್ ಬಗ್ಗೆ ಮಾತಾಡ್ಕೊತ ಕುಂತಿದ್ವಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ಹೇಳೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸಹಕಾರ ಅಂತೂ ಭಾಳ ಅಂದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಸಾಕಷ್ಟು ರೀತಿಯಾಗಿ ನಿಮ್ಮಂಥರ ಸಹಾಯ ಬೇಕೇ ಬೇಕು ನೋಡಿರಿ. ಅದು ವಿಡಿಯೋ ನೋಡೋದ್ರ ಮುಖಾಂತರ ನಮ್ಗೆ ಹೆಲ್ಪ್ ಮಾಡಿರಿ. ಹತ್ತರಲ್ಲಿ ಒಂದು ಯಾವುದಾದ್ರೂ ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗಿರ್ತೈತಿ, ಅದನ್ನು ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ಸೊ ಎಲ್ಲರೂ ಕೂಡ ಖುಷಿಯಿಂದ ನೋಡಿದ್ರೆ ನಮ್ಗೊಬ್ಬರಿಂದ ಒಂದು ನಾಲ್ಕು ಮಂದಿಗೆ ಸಪೋರ್ಟ್ ಸಿಕ್ತಂದ್ರೆ ಅದು ನೀವು ನಮಗೆ ಮಾಡುವಂಥ ಒಂದು ದೊಡ್ಡ ಸಹಾಯ ಅಂತ ಹೇಳೋಕೆ ಇಷ್ಟಪಡ್ತೀನಿ ನೋಡಿರಿ. ಇವ್ರ ಊರು ಬಂದು ಇಲ್ಲಿ ಉಸ್ಮಾನಾಬಾದ್ ಅಂತ ಬರ್ತಾ, ಅದು ಮಹಾರಾಷ್ಟ್ರ ಏರಿಯಾದಾಗೆ ಬರುತ್ತೆ ರೀ. ಅದನ್ನು ಕೂಡ ಅಲ್ಲಿ ಶೇಖಾಪುರ ಅಂತೇಳಿ. ಈ ನನ್ನ ಯೂಟ್ಯೂಬ್ ಜರ್ನಿ ಒಳಗೆ ನಮ್ಮ 4 ವರ್ಷ ಮುಗಿದ 5ನೇ ವರ್ಷನೂ ಮುಗಿತಾ ಬರಕತ್ತೆ. ಬಟ್ ಇಬ್ಬರು ನಾದಿಂದೇರ ಮನೆಗಂತೂ ನಾನು ಹೋಗೇ ಇಲ್ಲ, ಅವರೇ ಬಂದಿರ್ತಾರೆ. ನೀವೇ ನೋಡಿರ್ತೀರಿ ಬ್ಲಾಗ್ದೊಳಗೆ. ಫಂಕ್ಷನ್ ಇದ್ದಾಗ ಅವಾಗ ಇವಾಗ ಬಂದು ಹೋಗ್ತಾರೆ. ಸೊ ಅವಾಗ ನೋಡ್ತೀರಿ. ನಾನಂತೂ ಇವ್ರ ಮನೆಗೆ ಹೋಗಿಲ್ಲ, ಆಗ 5 ವರ್ಷ ಆಗ್ತಾನೆ ಬಂತ ನಾ ಯೂಟ್ಯೂಬ್ ಜರ್ನಿ ಒಳಗೆ. ಬಟ್ ಅದಕ್ಕಿಂತ ಮುಂಚೆಗೆ ನಾನು ಈಗ 7-8 ವರ್ಷನೇ ಆಗೋಯ್ತು, ಇಬ್ಬರು ನಾದಿಂದೇರ ಮನೆಗೂ ಹೋಗಿಲ್ಲ, ಹೋಗುವಂಥ ಸಂದರ್ಭನೂ ಕೂಡ ಬಂದಿಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಇನ್ನೂ ಜರ್ನಿ ಮುಂದೆ ಕಂಡಪಟ್ಟಿ ಐತಿ, ಆವಾಗ ಹೋದ್ರೆ ಅವ್ರ ಊರು ಅವ್ರ ಮನೆ ಎಲ್ಲ ಅವ್ರ ಫ್ಯಾಮಿಲಿ ಎಲ್ಲನೂ ಕೂಡ ಶೇರ್ ಮಾಡ್ಕೊಳುವಂಥ ಅವಕಾಶ ಸಿಕ್ಕರೆ ನಾನಂತೂ ಬಿಡೋದೇ ಇಲ್ಲ, ಮಾಡೇ ಮಾಡ್ತೀನಿ. ಅದು ನಿಮಗೂ ತೋರಿಸ್ಬೇಕಲ್ಲ ತವ್ರ ಮನೆ ವಿಡಿಯೋ ಅಂತೂ, ತವ್ರ ಮನೆ ಫ್ಯಾಮಿಲಿ ಕುಟುಂಬ. ಈಗಂತೂ ಇನ್ನೊಬ್ರು ನಮ್ಗೆ ಹೊಸ್ದಾಗಿ ಆ್ಯಡ್ ಆಗ್ಯಾರ ಈಗ ಇನ್ನೊಂದು ಕುಟುಂಬ. ಯಾಕಂದ್ರೆ ನಮ್ಮ ಸೃಷ್ಟಿ ಎಂಗೇಜ್ಮೆಂಟ್ ಆಗೈತಿ ಈಗ ಅವ್ರ ಕಡೆಯಿಂದನೂ ಕೂಡ ಈಗ ಇದ್ದೂರಾಗ ಮತ್ತು ಜಾಸ್ತಿ ಹೆಚ್ಚಿಗೆನೇ ಆಗಾಕತ್ತೈತಿ ಬಳಗ. ಸೊ ಹಾಗಾಗಿ ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಂಥ ಏನಂತ್ರಿ ಅವಕಾಶ ಸಿಗಲಿ ಅಂತ ನಾನು ಕೂಡ ಹೇಳ್ತೀನಿ. ಅವ್ರದ್ದು ಕೂಡ ಚಾ ಅದೆಲ್ಲನ ಐತ್ರಿ. ಮತ್ತು ಅವರು ಮಳೆ ಅವ್ರ ಊರ ಕಡೆ ಎಲ್ಲ ಮಳೆ ಭಾಳ ಐತಂತ, ಒಂದು ತಿಂಗಳಾಯ್ತು ಮಳೆ ಶುರುವಾಗಿ, ಬಿಸಿಲು ಅನ್ನೋದಿಲ್ಲ ಅಂತ ಹೇಳಕತ್ತಿದ್ರು. ಈ ಕಡೆನೂ ಸ್ವಲ್ಪ ಮಾಡು ಮಾಡಾಗತ್ತೆ ರೀ, ಅವಾಗಿಟ್ಟು ಇವಾಗಿಟ್ಟು ಮಳೆ ಬರ್ತೈತಿ, ಆದ್ರೆ ಅಷ್ಟು ಚಂತನ ಹಿಂಗೆ ಮಳೆ ಹತ್ಕೊಂಡು ಬಿದ್ದಿಲ್ಲ ಅಂತೇಳಿ ಅದೇ ಮಾತಾಡಕತ್ತಿದ್ವಿ. ಆಮೇಲೆ ಈಗ ಶ್ರಾವಣ ಇರೋದ್ರಿಂದ ಗುಡಿಗಾರ ಹೋಗ್ಬರ್ರಿ ಸಿದ್ದರಾಮನ ಗುಡಿಗೆ ಅಂತ ನಾ ಅನ್ನಕತ್ತಿದ್ದೆ ಕನ್ನಡದಾಗ. ಬಟ್ ಅವ್ರ ಕಾಕ ಅವ್ರಿಗೆ ಮರಾಠಿ ಮಾತಾಡ್ತಾರೆ ರೀ ಅವರು, ಮರಾಠಿ ಮತ್ತು ಹಿಂದಿ, ಕನ್ನಡ ಅಷ್ಟು ಗೊತ್ತಾಗಲ್ಲ ಅಂತ ಆಂಟಿ ಅನ್ನಕತ್ತಿದ್ರು. ಅವ್ರಿಗೆ ಗೊತ್ತಾಗಲ್ಲನ್ರಿ, ಮದುವೆಗೆ ಇಷ್ಟು ವರ್ಷ ಆಗೈತಿ, ಮಾತಾಡೋದು ಗೊತ್ತಾಗುತ್ತೆ ಅವ್ರಿಗೆ, ಆದ್ರೆ ರೆಸ್ಪಾನ್ಸ್ ಕೊಡೋಕೆ ಬರಂಗಿಲ್ಲ ರೀ ಫ್ರೆಂಡ್ಸ. ನಾನು ಹೇಳಿದ್ದಕ್ಕೆ ಮತ್ತು ಆಂಟಿನ ಒಂಥರ ಮುಗುಳ್ನಾಗೆ ನೋಡ್ಕೋತ ನೋಡಕತ್ತಿದ್ರು. ಅಂದ್ರೆ ಲೇಟ್ ಆಗುತ್ತಾ ಮಳೆ ಮಾರಿನ ದಿನ ಹೋಗೋಣ ನಡಿ ಗುಡಿಗೆ ಎಲ್ಲಿ ಹೋಗ್ತೀಯ ಅಂತ ಅವರ ಒಂದು ಆ ಒಂದು ರೀತಿಯೊಳಗೆ ಅವ್ರದ್ದು ರಿಯಾಕ್ಟ್ ಇತ್ತಂತನೇ ಹೇಳ್ಬೋದು. ಅದಕ್ಕೆ ಗೊತ್ತಾಗುತ್ತಾದ್ರೆ ನನಗೆ ಅಂದ್ರೆ ತೀರಾ ಬೇಸಿಕ್ ಬೇಸಿಕ್ ಭಾಷೆಗಳು ಗೊತ್ತಾಗ್ತಾವ. ಇಲ್ಲ ಮಾತಾಡೋ ಧಾಟಿ ಮೇಲೆ ಗೊತ್ತಾಗುತ್ತೆ. ಹಿಂಗೆ ಒಂದೊಂದು ಸರಿಗೆ ಬೇರೆ ಕಡೆ ಲಕ್ಷ ಇದ್ದಾಗ ಆ ಮಾತುಗಳು ಕಿವ್ಯಾಗ ಬಿದ್ರೆ ಅಷ್ಟು ಗೊತ್ತಾಗಲ್ಲ ಅಂತ ಅವ್ರು ಹೇಳಕತ್ತಿದ್ರು. ಅವ್ರ ಕಡೆ ಕನ್ನಡ ಮಾತಾಡೋರು ಇಲ್ಲರಿ, ಪಕ್ಕಾ ಎಲ್ಲ ಮರಾಠಿ ಇದನ್ನೇ ಭಾಳ. ನಮ್ಮ ಆಂಟಿ ಕನ್ನಡ ಮಾತಾಡೋರಿಂದ್ರೆ ಈಗ ಫೋನ್ದಾಗ ಅವಾಗ ಇವಾಗ ನಾವು ಬಂದಲ್ಲಿ ಹೋದಲ್ಲಿ ಇಷ್ಟು ಅವ್ರಿಗೆ ಅಷ್ಟು ಬೇಸಿಕ್ ಗೊತ್ತಾಗೈತೆ ನೋಡಿರಿ ಕಾಕ ಅವರಿಗೆ. ಅದ್ರ ಮ್ಯಾಗೆ ಎಷ್ಟೊತ್ತನ ನಕ್ವಿ. ಕನ್ನಡ ಅಂದ್ರೂ ಇಲ್ಲಿ ಕನ್ನಡಕ್ಕೆ ನಮ್ಮ ತವ್ರ ಮನೆ ಕನ್ನಡಕ್ಕೂ ಸ್ವಲ್ಪ ಫರಕ್ ಬೀಳ್ತದೆ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಈಗ ಸ್ವಲ್ಪ ಈ ಕಡೆ ಹೇಳೋದು ನಾನು ನನಗೆ ಗೊತ್ತೇ ಇರಂಗಿಲ್ಲ. ಇಲ್ಲಿ ಬಂದಾಗ ಇಲ್ಲಿಯವ್ರ ಜೊತೆಗೇ ಅದೇ ಟ್ಯೂನ್ದೊಳಗೆ ಧಾಟಿ ಒಳಗೆ ಮಾತಾಡ್ಬಿಡ್ತೀನಿ. ಈ ನಮ್ಮೂರ ಕಡೆ ಹೋದ್ನಿ ಅಂದ್ರೆ ಆಗ ಅಲ್ಲಿದು ಭಾಷೆ ಅಲ್ಲಿ ಧಾಟಿ ಒಳಗೆ ಅದು ನಮ್ಗೆ ಅರಿವೇ ಇರಂಗಿಲ್ಲ ರೀ. ಆ ಥರದೊಳಗೆ ನಾವು ಹೋಗ್ಬಿಡ್ತೀವಿ. ವಿಡಿಯೋ ನೋಡುವಾಗ ಹೌದಲ್ಲ ನಾನು ಹಿಂಗೆ ಮಾತಾಡೀನಿಲ್ಲ ಅಂತ ಒಮ್ಮೆ ಅನ್ಸ್ಬಿಡ್ತೈತಿ. ಸೊ ಹಾಗಾಗಿ ನಾವು ಎಲ್ಲಿ ಇರ್ತೀವಲ್ಲ ಆ ವಾತಾವರಣಕ್ಕೆ ಹೊಂದ್ಕೊಳೋದು ಹೆಣ್ಮಕ್ಳ ಸಹಜ ಗುಣ ಇರ್ತೈತೆ ನೋಡಿರಿ. ಒಂದೊಂದು ಕಡೆ ಹೋದ್ರೆ ಒಂದೊಂದು ಥರ ಭಾಷೆಗಳು ಒಂದೊಂದು ಥರ ಪದ್ಧತಿ ಇದ್ದೇ ಇರ್ತಾವೆ. ಬಟ್ ನಾನು ವೈನ್ರಿ ಹ್ಞೂ ರೀ ಈ ಥರದ್ದೆಲ್ಲ ಭಾಷೆಗಳು ಇಲ್ಲಿ ಮಾತಾಡ್ತಿರ್ತಾರಲ್ಲ, ಅವ್ರು ಕೇಳುವಾಗ ನನಗೆ ಅಷ್ಟು ಅನ್ಸಲ್ಲ. ಬಟ್ ನಾನೇ ಅದು ಒಂದೊಂದು ಪದಗಳು ನನಗೆ ಅರಿವಿಲ್ಲದೇ ಒಂದೊಂದು ಸರಿ ಆ ಥರ ಬಂದುಬಿಟ್ಟಿರ್ತಾವ. ಹಾಗಾಗಿ ಮತ್ತೆ ಏನಾದರೂ ನಿಮಗೆ ಅದು ಇರುಸು ಮುರುಸು ಅನ್ಸಿದ್ರೆ ಏನೋ ಅನ್ಕೊಳೋದಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಗೊತ್ತಿಲ್ಲದೆ ಒಂದೊಂದು ಸರಿ ಬಂದ್ಬಿಡ್ತಾ ಆ ವಾತಾವರಣಕ್ಕೆ ಆ ಭಾಷೆಗೆ ನಡ್ಕೋ ತಕ್ಕಂಗೆ ಇರ್ಬೇಕಲ್ರಿ. ಅದಕ್ಕಂತೇಳಿ ಒಂದೊಂದು ಇನ್ನೂ ತನಕ ನಮ್ಮ ಯಜಮಾನ್ರಿಗೆ ಅರ್ಥ ಆಗಲ್ಲ. ನಾ ಏನಾದರೂ ನಮ್ದು ಆ ಕಡೆ ಮಾತಿನೊಳಗೆ ಒಂದು ಇದ್ರೊಳಗೆ ಬಂದು ಫ್ಲೋದಾಗ ಬಂದುಬಿಡ್ತಂದ್ರೆ ಆ ಕಡೆ ಇದು ನಮ್ಮ ಕಡೆ ತವ್ರ ಮನೆ ಕಡೆ ಭಾಷೆದೊಳಗೆ ಮಾತಾಡ್ಬಿಟ್ನಂದ್ರೆ ಆ ಏನು ಏನು ಅಂತ ಕೇಳ್ಕೊತಾನೆ ಇರ್ತಾರೆ ಯಜಮಾನ್ರು. ಹಾಗಾಗಿ ಮದುವೆಯಾಗಿ ನಮ್ದು ಈಗ 12 ವರ್ಷ 13 ವರ್ಷ ಮುಗಿತೈತ್ರಿ ಈಗ. ಇಷ್ಟು ವರ್ಷ ಆದರೂ ಇನ್ನೂ ಯಜಮಾನ್ರಿಗೆ ಒಂದೊಂದು ನಮ್ಮ ಕಡೆ ಅವರು ಕನ್ನಡ ಮಾತಾಡ್ತಾರೆ ಯಜಮಾನ್ರು, ಅಂದ್ರೂ ಇನ್ನೂ ಒಂದೊಂದು ಪದಗಳು ಅವ್ರಿಗೆ ಅರ್ಥ ಆಗಂಗಿಲ್ಲ. ಸೊ ಇದೇ ಟಾಪಿಕ್ ಮ್ಯಾಗ ವೀಡಿಯೋ ಲೆಂತಿ ಆಯ್ತಂತ ಅನ್ಕೋತೀನಿ. ಸೊ ಮನೆ ಹೆಣ್ಮಗಳು ಅವ್ರು ಕೂಡ ಬಂದಿದ್ರು ಮತ್ತು ಅರ್ಶಿಣ ಕುಂಕುಮ ಹಚ್ಚಿದೆ ನೋಡ್ರಿ. ಯಾವಾಗಲೂ ಅವ್ರು ಬಂದಾಗೊಮ್ಮೆ ಇದು ಮಾಡುವಂಥ ಪದ್ಧತಿ ರೂಢಿಯೊಳಗೆ ನಾನು ಇಟ್ಕೊಂಡಿನಿ. ಸೊ ಅವ್ರಿಗೆ ನಮಸ್ಕಾರ ಮಾಡಿ ಇವಾಗ ಅವ್ರಿಗೂ ಲೇಟ್ ಆಗುತ್ತಾ ಊರಿಗೆ ಹೋಗ್ಕಿನಂತರ ಒಬ್ಬ ಕಳಿಸ್ಕೊಡೋಣ ಬರ್ರಿ. ಸಿದ್ದೇಶ್ವರ್ಗೆ ಹೋಗಿರಿ? जाऊन या सिद्धेश्वरला श्रावणे.
पण आता उशीर होते, आता इथे तेवढा वेळ लागला.
गडी गडी यायला होत नाही ना.
लवकर जावा, फोन करा तो लवकर.
ನಿಗಳೇ ನಮ್ಮ ಯಜಮಾನ್ರಿಗೆ ಪ್ಯಾಂಟೂನ್ಗೆ ಏರಕ್ಕೆ ಬರ್ಲಾಗೈತಂತ್ರಿ. ರೂಢಿ ತಪ್ಪಿಟ್ಟೈತಿ ಸದ್ಯಕ್ಕೆ. ಲಿಫ್ಟ್ನಾಗ ಹೋಗೋದು ಬರೋದಾದ್ರೆ ಹಿಂಗಾಗುತ್ತೆ ನೋಡ್ರಿ. ಯಾವಾಗಾರು ಒಮ್ಮೆ ಪ್ಯಾಂಟೂನ್ಗೆ ಏರೋದು ಇಳೋದು ರೂಢ ಇಟ್ಕೋಬೇಕು, ಇಲ್ಲಿಕಂದ್ರೆ ಫುಲ್ಲ ಸುಸ್ತಾದಂಗೆ ಆಗ್ಬಿಡ್ತದ. ಗ್ಯಾಸ್ ವಾಸನೆ ಬರತ್ತದೇನ್ರಿ ಎಲ್ಲರೇ? ಹಾಂ.
ಬರುತ್ತೆ ಈಗ ನೋಡಿ.
ಅದಾದ್ಮ್ಯಾಗೆ ಮತ್ತು ಅವರು ಕೂಡ ಊರಿಗೆ ಅದೆಲ್ಲ ಹೋದ್ರು ನೋಡ್ರಿ ಫ್ರೆಂಡ್ಸ. ಮತ್ತು ಇವಾಗ ಏನೈತ್ರಿ, ಸಾಯಂಕಾಲದ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದು. ಇಲ್ಲೇ ನಮ್ಮ ಅಪಾರ್ಟ್ಮೆಂಟ್ ಮೇಲ್ಗಡೆ ಪೊಸಿಷನ್ದೊಳಗೆ ಫಿಫ್ತ್ ಫ್ಲೋರ್ದೊಳಗೆ ಒಬ್ಬರು ಪೂಜೆ ಮಾಡಿದ್ರು. ಹಾಗಾಗಿ ಪ್ರಸಾದಕ್ಕೆ ಕರೆಸಿದ್ರು ನೋಡ್ರಿ. ಹೇಳಿ ಹೋಗಿದ್ರು ಬಂದು. ನಮ್ಮ ಅತ್ತೆಯರು ನಾವು ಹೋಗಿದ್ವಿ. ನಮ್ಮ ಕವಿತಾ ಮಮ್ಮಿ ಮತ್ತು ನಮ್ಮ ಉಮಾ ಮಮ್ಮಿ. ನಾ ಅತ್ತಿದೇರಿಗೆ ಅತ್ತಿದೇರು ಅಂತ ಅನ್ನಲ್ಲ, ಬಟ್ ನಿಮಗೆ ಹೇಳತ್ನ್ಯಾಗ ಅತ್ತಿದೇರು ಅಂತ ಹೇಳ್ತೀನಿ. ಕನ್ಫ್ಯೂಸ್ ಆಗಬೇಡ್ರಿ, ಹೊಸಬ್ರೆಲ್ಲ ಬಂದು ನೋಡ್ತಿರ್ತೀರಿ. ಹಳೊಬ್ರಿಗೆಲ್ಲ ನಾನು ಎಷ್ಟು ವರ್ಷದಿಂದ ಫಾಲೋ ಮಾಡ್ಕೊತ ಬಂದಾರಲ್ಲ ಅವರಿಗೆಲ್ಲ ಗೊತ್ತದ. ಈಗೇನೈತಿ ಹೊಸ್ದಾಗಿ ಬರಾಕತ್ತೀರಿ, ತುಂಬ ಜನರು ಆ್ಯಡ್ ಆಗಾಕತ್ತೀರಿ. ಆಲ್ರೆಡಿ ನಮ್ಮ ಕುಟುಂಬ 3.5 ಲಕ್ಷ ಆಗೋಯ್ತು. ಹೊಸಬ್ರಿಗೆಲ್ಲ ಗೊತ್ತಾಗಲ್ಲ, ಹಂಗಾಗಿ ಹೇಳತ್ತೀನಿ. ಇವ್ರು ನಮ್ಮ ಅತ್ತೆಯರು ನೋಡ್ರಿ. ನಮ್ಮ ಅಣ್ಣ ತಮ್ಮಕ್ಕಿ ಬಡ್ಡಿ 8 ಮಂದಿ, ಸೊ 8 ಮಂದಿ ಮಾವದೇರ. ಹಾಗಾಗಿ ನಮ್ಮ ಕುಟುಂಬ ದೊಡ್ಡ ಕುಟುಂಬ, ತುಂಬ ಜನರು ಇದ್ದೀವಿ ನಮ್ಮ ಕುಟುಂಬದೊಳಗೆ. ಸೊ ಹಾಗಾಗಿ ಹೇಳಕತ್ತೀನಿ. ನಾವು ಕೂಡ ಇಲ್ಲಿ ಬಂದು ಆರತಿ ಅದೆಲ್ಲ ಮಾಡಿ ಆಶೀರ್ವಾದ ತೊಗೊಂಡು ಮತ್ತು ಅವರು ಕೂಡ ಕುಡಿಯೋಕೆ ಹಾಲು ಕೊಟ್ಟರು, ಕುಡ್ದು ಬರೋಣ.
ತೊಳದಿಲ್ಲ.
ಏನ್
ಆ ಕಟ್ಟೆ
ವಾಡೆದೊಳಗೆ ಹಿಂಗೆ ಮಾಡಿ ಊದ್ಬತ್ತಿ ಅದೆಲ್ಲ ಹಾಕಿ ಹೋಗಿದ್ದಿಲ್ರಿ.
ಹೋಗೋಣ ಬಾಳುಗೊಟ್ಟೆ ದುಕಾನ್ ಮಾಳಿಗೆ ದುಕಾನ್ದಾಗ ಆಕಿ ಒಬ್ಬ ತಮ್ಮನ ಖರ ಬಂದಾಳ. ಅವ್ನ ಮುಂದೆ ಕಸಕತ್ತಿ ಊದು ತೊಗೊಂಡು ಅವನಿಗೆ ಜಗಳಿ ಬಿದ್ದು.
ಅವ್ವ ಆರಿ. ಅವರು ಕೂಡ ನಮ್ಗೆ ಅರ್ಶಿನ ಕುಂಕುಮ ಕೊಟ್ಟು ಮತ್ತು ಎಲೆ ಅಡಿಕೆ ಅದೆಲ್ಲನೂ ಕೂಡ ಕೊಟ್ಟರು ನೋಡ್ರಿ. ಒಂಥರ ಹೆಣ್ಮಕ್ಳ ರೀತಿಯೊಳಗೆ ಹಬ್ಬಗಳು ಬಂದಾಗ ಎಷ್ಟು ಖುಷಿ ಅಲ್ರಿ. ಮತ್ತು ನಾನು ಕೂಡ ಕ್ಯಾಮ್ರಾ ಆನ್ ಮಾಡಿ ನಮ್ಮ ಅತ್ತೆಯರ ಕೈ, ಕವಿತಾ ಮಮ್ಮಿಯರ ಕೈಯಾಗ ಕೊಟ್ಟೆ. ಅವರು ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದಾರೆ ನೋಡ್ರಿ ಫ್ರೆಂಡ್ಸ. ಸೊ ಈ ಶ್ರಾವಣಲಿಂತ ಇದು ಪಂಚಮಿಯಿಂದ ಹಿಡ್ಕೊಂಡು ಜನವರಿ ಸಂಕ್ರಮಣವರೆಗೂ ಕೂಡ ಹಬ್ಬಗಳು ಒಂದ್ರ ಮ್ಯಾಗ ಒಂದು ಇದ್ದೇ ಇರ್ತಾವೆ. ಹೆಣ್ಮಕ್ಳಿಗೆ ಕೆಲಸ ಮತ್ತು ಅದ್ರ ಜೊತೆ ಪೂಜೆ ಪುನಸ್ಕಾರಗಳು, ಸಡಗರ ಸಂಭ್ರಮ ಇದ್ದ ಇರ್ತೈತಿ. ನೀವೆಲ್ಲ ಯಾವ ಥರ ಆಚರಣೆ ಮಾಡ್ತೀರಿ? ಒಬ್ಬೊಬ್ರ ಮನ್ಯಾನ ಪದ್ಧತಿ ಬ್ಯಾರೆ ಇರ್ತೈತಿ. ಸೊ ಕಮೆಂಟ್ ಮಾಡಿ ಹೇಳ್ರಿ. ಇದು ಈ ಪೂಜೆಗೆ ಪ್ರಸಾದಕ್ಕೆ ಕರೆದ್ರೆ ಹಂಗೆ ಹೋಗ್ಬಾರ್ದಂತ, ಎಷ್ಟರ ಎಷ್ಟು ಅಮೌಂಟ್ ತೊಗೊಂಡು ಹೋಗ್ಬೇಕಂತ ಎಟ್ಟರೋ ಇಟ್ಟು ಅಂತ ಹೇಳ್ತಾರೆ. ಗೊತ್ತಿಲ್ಲದವರಿಗೆ ಈ ವಿಡಿಯೋ ನೋಡಿ ಗೊತ್ತಾಗುತ್ತಂತ ಅಂದ್ಕೊಂಡಿನಿ. ಮತ್ತು ಅವರು ಕೂಡ ಪ್ರಸಾದ ಕೊಡಕತ್ತಿದ್ರು ನೋಡ್ರಿ. ಸೊ ಪ್ರಸಾದ ತೊಗೊಂಡು ನಾವು ಕೂಡ ಮನೆಗೆ ಬರ್ತೀವಿ. ನೀವು ಕೂಡ ಇವಾಗ ಕೆಲಸ ಮಾಡಿರಿ ನಿಮ್ಮ ಮನೇದು, ಯಾಕಂದರೆ ವಿಡಿಯೋ ಎಂಡ್ ಮಾಡ್ತೀನಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.